ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಪ್ರತಿಯೊಂದು ಕತೆಗೂ ಎರಡು ಮುಖಗಳಿರ್ತವೆ. ಒಂದು ನಾವು ನೋಡೋ ಮುಖ, ಇನ್ನೊಂದು ಮುಖವಾಡದ ಹಿಂದಿನ ಅಸಲಿ ಮುಖ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ವಿವಾದಗಳಿಂದಲೇ ತಮ್ಮ ಸಾಮ್ರಾಜ್ಯ ಕಟ್ಕೊಂಡಿದ್ದಾರೆ ಎನ್ನಲಾದ ಒಬ್ಬ ವ್ಯಕ್ತಿಯ ಬಗ್ಗೆ. ಆ ವ್ಯಕ್ತಿಯ ಹೆಸರು ಕಿರಿಕ್ ಕೀರ್ತಿ. ಈ ಹೆಸರು ಕೇಳಿದ ತಕ್ಷಣ ಕೆಲವರಿಗೆ ಕನ್ನಡದ ಹೋರಾಟಗಾರ ನೆನಪಾಗಬಹುದು. ಆದರೆ ಇನ್ನೂ ಕೆಲವರಿಗೆ ನೆನಪಾಗೋದು ಪ್ರಚಾರಕ್ಕಾಗಿ ಸದಾ ಹಂಬಲಿಸುವ ವಿವಾದಗಳ ಸರದಾರ. ಅಷ್ಟಕ್ಕೂ ಯಾರು ಈ ಕಿರಿಕ್ ಕೀರ್ತಿ? ನಿಜವಾಗಿಯೂ ಕನ್ನಡದ ಮೇಲೆ ಕಾಳಜಿ ಇಟ್ಕೊಂಡ ವ್ಯಕ್ತಿನ ಅಥವಾ ಪ್ರಚಾರದ ಬೆಳಕಿನಲ್ಲಿ ಮೀಯಲು ಕನ್ನಡ ಮತ್ತು ಭಾವನೆಗಳನ್ನೇ ಅಸ್ತ್ರವನ್ನಾಗಿ ಬಳಸಿಕೊಂಡ ಚತುರ ಆಟಗಾರನ? ಸ್ನೇಹಿತರೆ, ಕಿರಿಕ್ ಕೀರ್ತಿ ಅವರ ಜೀವನವನ್ನೊಮ್ಮೆ ಕೆದಕಿ ನೋಡಿದ್ರೆ ಪ್ರತಿಯೊಂದು ಯಶಸ್ಸಿನ ಹೆಜ್ಜೆಯ ಹಿಂದೆಯೂ ಒಂದು ಲೆಕ್ಕಾಚಾರವಿದೆ, ಪ್ರತಿಯೊಂದು ಕಣ್ಣೀರಿನ ಹನಿಯ ಹಿಂದೆಯೂ ಒಂದು ನಾಟಕೀಯತೆ ಇದೆ ಮತ್ತು ಪ್ರತಿಯೊಂದು ಕಿರಿಕ್ ಹಿಂದೆಯೂ ಒಂದು ಗಿಮಿಕ್ ಇದೆ ಎಂಬ ಅನುಮಾನ ಮೂಡುತ್ತೆ. ಬನ್ನಿ, ಇವತ್ತು ಅವರ ಯಶಸ್ಸಿನ ಹಿಂದಿನ ಕರಾಳ ಸತ್ಯಗಳನ್ನ, ಅವರ ಭಾವನಾತ್ಮಕ ನಾಟಕಗಳ ಹಿಂದಿನ ಅಸಲಿ ಲೆಕ್ಕಾಚಾರವನ್ನ ಒಂದೊಂದಾಗಿ ಬಿಚ್ಚಿಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಕೀರ್ತಿ ಶಂಕರಘಟ್ಟ ಎಂಬ ಪತ್ರಕರ್ತ ಕಿರಿಕ್ ಕೀರ್ತಿಯಾಗಿ ಬದಲಾಗಿದ್ದೇ ಒಂದು ದೊಡ್ಡ ಸ್ಟ್ರಾಟಜಿ. ಆ ಸಮಯದಲ್ಲಿ ಸೋಷಿಯಲ್ ಮೀಡಿಯಾ ನಿಧಾನವಾಗಿ ಬೆಳೀತಾಗಿತ್ತು. ಕನ್ನಡ, ಕನ್ನಡಿಗರು, Karnataka ಈ ವಿಷಯಗಳಲ್ಲಿ ಜನರ ಭಾವನೆಗಳನ್ನ ಹೇಗೆ ಕೆರಳಿಸಿ ಆ ಮೂಲಕ ಸುಲಭವಾಗಿ ಜನಪ್ರಿಯತೆ ಗಳಿಸಬಹುದು ಎಂಬ ಸೂತ್ರ ಕೀರ್ತಿಗೆ ಬೇಗನೆ ಅರ್ಥವಾಗಿತ್ತು. ಕಿರಿಕ್ ಅನ್ನೋ ಪದವನ್ನೇ ತಮ್ಮ ಬ್ರ್ಯಾಂಡ್ ಮಾಡಿಕೊಂಡ್ರು. ನೇರ ನುಡಿ, ನಿಷ್ಠುರತೆ ಎಂಬ ಮುಖವಾಡವನ್ನ ಧರಿಸಿ ಯುವ ಜನತೆಯ ಗಮನ ಸೆಳೆಯುವುದು ಸುಲಭವಾಯಿತು. ಕನ್ನಡದ ಹೆಸರಿನಲ್ಲಿ ಅವರು ಮಾಡಿದ ಪ್ರತಿಯೊಂದು ಪೋಸ್ಟ್, ಪ್ರತಿಯೊಂದು ವಿಡಿಯೋ ಕೂಡ ಅವರನ್ನ ಮತ್ತಷ್ಟು ಪ್ರಚಾರದ ಬೆಳಕಿಗೆ ತರ್ತಾ ಇತ್ತು. ಇದು ಕನ್ನಡದ ಮೇಲಿನ ನಿಜವಾದ ಕಾಳಜಿಯಾಗಿತ್ತೋ ಅಥವಾ ಅವರ ವೈಯಕ್ತಿಕ ಬ್ರ್ಯಾಂಡ್ ಕಟ್ಕೊಳ್ಳಲು ಬಳಸಿದ ಅಸ್ತ್ರವಾಗಿತ್ತೋ ಎಂಬುದು ಇವತ್ತಿಗೂ ಚರ್ಚೆಯ ವಿಷಯವಾಗಿದೆ. ಇನ್ನು ಕೀರ್ತಿಯವರ ನಿಜವಾದ ಆಟದ ಮೈದಾನವಾಗಿದ್ದು ಬಿಗ್ ಬಾಸ್ ಮನೆ. 100 ದಿನ ಹತ್ತಾರು ಕ್ಯಾಮೆರಾಗಳು. ಇದಕ್ಕಿಂತ ದೊಡ್ಡ ವೇದಿಕೆ ಪ್ರಚಾರಕ್ಕೆ ಇನ್ನೊಂದು ಬೇಕಾ? ಕ್ಯಾಮೆರಾಗಳು ಎಲ್ಲೆಲ್ಲಿವೆ, ಯಾವಾಗ ಜಗಳವಾಡಿದ್ರೆ ಸ್ಕ್ರೀನ್ ಸ್ಪೇಸ್ ಸಿಗುತ್ತೆ, ಯಾವಾಗ ಕನ್ನಡದ ಕಾರ್ಡ್ ಪ್ಲೇ ಮಾಡಿದ್ರೆ ಜನ ಸಿಂಪತಿ ತೋರಿಸ್ತಾರೆ, ಯಾವಾಗ ಎಮೋಷನಲ್ ಡ್ರಾಮಾ ಮಾಡಿದ್ರೆ ವೋಟ್ ಬೀಳುತ್ತೆ ಎಂಬ ಸೂಕ್ಷ್ಮತೆಗಳೆಲ್ಲವೂ ಅವರಿಗೆ ಕರಗತವಾಗಿತ್ತು. ಅದರಲ್ಲೂ ಪ್ರಥಮ್ ಜೊತೆಗಿನ ಅವರ ಜಗಳಗಳು, ಅದು ಸಹಜ ಜಗಳವಾಗಿತ್ತೋ ಅಥವಾ ಇಬ್ಬರೂ ಸೇರಿ ಕಾಂಟೆಂಟ್ ಕೊಡೋಕೆ ಆಡಿದ ಸ್ಕ್ರಿಪ್ಟೆಡ್ ನಾಟಕವಾಗಿತ್ತೋ ಎಂಬ ಅನುಮಾನಗಳು ಇವತ್ತಿಗೂ ಪ್ರೇಕ್ಷಕರಲ್ಲಿವೆ. ಬಿಗ್ ಬಾಸ್ ಮನೆಯನ್ನ ಅವರು ತಮ್ಮ ಜನಪ್ರಿಯತೆಯನ್ನ ಹೆಚ್ಚಿಸಿಕೊಳ್ಳುವ ಒಂದು ಲೆಕ್ಕಾಚಾರದ ಆಟದ ಅಂಗಳವನ್ನಾಗಿ ಬಳಸಿಕೊಂಡ್ರು ಎನ್ನುವುದರಲ್ಲಿ ಎರಡು ಮಾತಿಲ್ಲ.
ಬಿಗ್ ಬಾಸ್ನಿಂದ ಸಿಕ್ಕ ಖ್ಯಾತಿಯನ್ನ ಉಳಿಸಿಕೊಳ್ಳಲು, ಜನರ ಗಮನವನ್ನ ಸದಾ ತಮ್ಮ ಮೇಲೆ ಇಟ್ಕೊಳ್ಳಲು ಒಂದು ಎಮೋಷನಲ್ ಕತೆ ಬೇಕಿತ್ತು. ಆಗ ಅವರಿಗೆ ಸಿಕ್ಕಿದ್ದೇ ಪ್ರೀತಿಯ ಕಥಾವಸ್ತು. ಅರ್ಪಿತಾ ಜೊತೆಗಿನ ಪ್ರೇಮ, ಮನೆಯವರ ವಿರೋಧದ ನಡುವೆ ಮದುವೆ, ಈ ಇಡೀ ಕಥೆಯವರ ಪಬ್ಲಿಕ್ ಇಮೇಜ್ಗೆ ಹೇಳಿ ಮಾಡಿಸಿದಂತಿತ್ತು. ಜೋಡಿ ನಂಬರ್ 1 ಶೋನಲ್ಲಿ ಪರ್ಫೆಕ್ಟ್ ಕಪಲ್ ಅಂತ ಪೋಸ್ ಕೊಟ್ಟಿದ್ದು ಕೂಡ ತಮ್ಮ ಬ್ರ್ಯಾಂಡ್ ವ್ಯಾಲ್ಯೂ ಹೆಚ್ಚಿಸಿಕೊಳ್ಳಲು ಮತ್ತು ತಾವು ಫ್ಯಾಮಿಲಿ ಮ್ಯಾನ್ ಅಂತ ಬಿಂಬಿಸಿಕೊಳ್ಳೋಕೆ ಮಾಡಿದಂತಹ ಒಂದು ಅದ್ಭುತ ಸ್ಟ್ರಾಟಜಿ ಆಗಿತ್ತು. ಸ್ನೇಹಿತರೆ, ಯಾವಾಗ ದಾಂಪತ್ಯದಲ್ಲಿ ಬಿರುಕು ಮೂಡಿ ಪರ್ಫೆಕ್ಟ್ ಕಪಲ್ ಎಂಬ ಇಮೇಜ್ಗೆ ಧಕ್ಕೆ ಬರುವ ಲಕ್ಷಣಗಳು ಕಾಣಿಸಿದ್ವೋ ಆಗ ಕೀರ್ತಿ ತಮ್ಮ ಬತ್ತಳಿಕೆಯಲ್ಲಿದ್ದ ಅಂತಿಮ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರು. ಅದೇ ಕಣ್ಣೀರಿನ ಅಸ್ತ್ರ. ಇದು ನನ್ನ ಕೊನೆ ವಿಡಿಯೋ, ಲೈಫ್ ಮುಗಿಸಿಕೊಳ್ಳುತ್ತೀನಿ ಅಂತ ಕಣ್ಣೀರು ಹಾಕಿದ ಆ ವಿಡಿಯೋ ಜನರ ಸಿಂಪತಿಯನ್ನ ತಮ್ಮ ಕಡೆಗೆ ಸೆಳೆಯಲು ಮಾಡಿದ ಒಂದು ಹೈ ವೋಲ್ಟೇಜ್ ಡ್ರಾಮಾ ಅಂತ ಹಲವರು ಟೀಕಿಸಿದ್ರು. ಆ ವಿಡಿಯೋದಲ್ಲಿ 4 ಜನ ನನ್ನ ಜೀವನವನ್ನ ಹಾಳು ಮಾಡಿದ್ರು ಅಂತ ಹೇಳಿ ಒಂದು ಸಸ್ಪೆನ್ಸ್ ಕ್ರಿಯೇಟ್ ಮಾಡಿದ್ರೆ ವಿನಃ ಆ 4 ಜನ ಯಾರು ಅಂತ ಇವತ್ತಿಗೂ ಅವರು ಬಹಿರಂಗಪಡಿಸಿಲ್ಲ. ಯಾಕಿರಬಹುದು? ಇದು ಕೇವಲ ಜನರ ಗಮನವನ್ನ ಬೇರೆಡೆ ಸೆಳೆಯುವ ತಂತ್ರವಾಗಿತ್ತೆ? ಈ ಎಲ್ಲ ಪ್ರಶ್ನೆಗಳು ಮೂಡ್ತವೆ. ವಿಚ್ಛೇದನದ ಸಮಯದಲ್ಲಿ ಕೂಡ ಕೀರ್ತಿ ತಮ್ಮನ್ನ ತಾವು ಒಬ್ಬ ಸಂತ್ರಸ್ತರಂತೆ, ಎಲ್ಲರಿಂದಲೂ ಮೋಸ ಹೋದವರಂತೆ ಬಿಂಬಿಸಿಕೊಳ್ಳಲು ತೀವ್ರವಾಗಿ ಪ್ರಯತ್ನವನ್ನ ಪಟ್ರು. ಅದರ ಪರಾಕಷ್ಠೆ ಎಂದರೆ ಮಹಿಳಾ ದಿನಾಚರಣೆಯೆಂದು ತಮ್ಮ ಮಾಜಿ ಪತ್ನಿ ಅರ್ಪಿತಾ ಅವರನ್ನ ಗುರಿಯಾಗಿಸಿ ಪರೋಕ್ಷವಾಗಿ ಸ್ತ್ರೀ ಕುಲದ ಶಾಪ ಅಂತ ಬರೆದುಕೊಂಡಿದ್ರು. ಒಂದು ಸಂಬಂಧ ಮುರಿದು ಬಿದ್ದ ಮೇಲೆ ಜೊತೆಗಿದ್ದ ವ್ಯಕ್ತಿಯನ್ನ ಸಾರ್ವಜನಿಕವಾಗಿ ಈ ರೀತಿ ಹೀಯಾಳಿಸೋದು, ಅವರ ಚಾರಿತ್ರ್ಯವಧೆಯನ್ನ ಮಾಡೋದು ಅವರ ಮನಸ್ಥಿತಿಗೆ ಹಿಡಿದ ಕೈಗನ್ನಡಿಯಾಗಿತ್ತು. ಸ್ನೇಹಿತರೆ, ವೈಯಕ್ತಿಕ ಜೀವನದ ಡ್ರಾಮಾ ಮುಗಿದ ಮೇಲೆ ಜನ ತಮ್ಮನ್ನ ಮರೆತು ಬಿಡ್ತಾರೆ ಎಂಬ ಭಯ ಅವರನ್ನ ಕಾಡಲು ಶುರುವಾಗಿತ್ತ. ಮೋಸ್ಟ್ಲಿ ಅದಕ್ಕಾಗಿ ಇರಬೇಕು ಅನ್ಸುತ್ತೆ, ಅವರು ರಾಜ್ಯದಲ್ಲಿ ಅತ್ಯಂತ ಸೂಕ್ಷ್ಮವಾಗಿದ್ದ ಸೌಜನ್ಯ ಪ್ರಕರಣವನ್ನೇ ತಮ್ಮ ಹೊಸ ಅಖಾಡವನ್ನಾಗಿ ಮಾಡಿಕೊಂಡ್ರು. ಇಡೀ ರಾಜ್ಯ ಸೌಜನ್ಯಾಳಿಗೆ ನ್ಯಾಯಕ್ಕಾಗಿ ಒಂದಾಗಿ ದನಿ ಎತ್ತುತ್ತಾ ಇತ್ತು. ಕೀರ್ತಿ ಮಾತ್ರ ಉಲ್ಟಾ ಹಾದಿಯನ್ನ ಹಿಡಿದ್ರು. ಜನರ ಭಾವನೆಗಳು ಸೌಜನ್ಯ ಪರವಾಗಿದ್ದಾಗ ಕೀರ್ತಿ ಆ ಹೋರಾಟದ ಮುಂದಾಳತ್ವವನ್ನ ವಹಿಸಿದ್ದ ಮಹೇಶ್ ಶೆಟ್ಟಿ ತಿಮರೋಡಿಯವರಂತಹ ಹೋರಾಟಗಾರರನ್ನೇ ಟಾರ್ಗೆಟ್ ಮಾಡಲು ಶುರು ಮಾಡಿದ್ರು. ಜನರ ಗಮನ ಹೋರಾಟದ ಮೇಲಿರದೆ ಹೋರಾಟಗಾರರ ಮೇಲಿನ ಆರೋಪ ಪ್ರತ್ಯಾರೋಪಗಳತ್ತ ತಿರುಗುವಂತೆ ಮಾಡಿದ್ರು. ಇದು ನ್ಯಾಯ ಕೊಡಿಸುವ ಉದ್ದೇಶದಿಂದ ಮಾಡಿದ ಕೆಲಸವಾಗಿರಲಿಲ್ಲ. ಬದಲಾಗಿ ಆ ಹೋರಾಟದ ಜನಪ್ರೀತಿಯನ್ನ ಹೈಜಾಕ್ ಮಾಡಿ ವಿವಾದದ ಕೇಂದ್ರ ಬಿಂದುವಾಗಿ ತಮ್ಮತ್ತ ಗಮನ ಸೆಳೆಯುವ ಕುತಂತ್ರವಾಗಿತ್ತು ಎಂಬುದು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಸ್ನೇಹಿತರೆ, ಇದು ಅಷ್ಟಕ್ಕೆ ನಿಲ್ಲಿಲ್ಲ. ಧರ್ಮಸ್ಥಳದ ಬಳಿ ನೂರಾರು ಅನಾಥ ಶವಗಳನ್ನ ಹೂಳಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಾಗ ಜನರ ಆತಂಕವನ್ನ ದೂರ ಮಾಡುವ ಬದಲು ಆ ಆರೋಪ ಮಾಡಿದವರ ವಿರುದ್ಧವೇ ತಿರುಗಿಬಿದ್ರು. ಸತ್ಯ ಶೋಧನೆಯ ಹೆಸರಿನಲ್ಲಿ ವಿಡಿಯೋಗಳನ್ನ ಮಾಡಿ ಹೋರಾಟಗಾರರ ನಡುವೆ ಒಡಕು ಮೂಡಿಸಿ ಇಡೀ ಚಳುವಳಿಯನ್ನೇ ದಾರಿ ತಪ್ಪಿಸುವ ಕೆಲಸವನ್ನ ಮಾಡಿದ್ರು. ಸಮಾಜದ ಅತ್ಯಂತ ಸೂಕ್ಷ್ಮವಾದ ವಿಷಯವನ್ನಿಟ್ಕೊಂಡು ಅದರಿಂದ ತಮಗೆ ಹೇಗೆ ಪ್ರಚಾರ ಗಿಟ್ಟಿಸಿಕೊಳ್ಳಬಹುದು ಎಂಬುದನ್ನು ಅವರು ಚೆನ್ನಾಗಿ ಬಲ್ಲವರಾಗಿದ್ರು. ಹಾಗಾದ್ರೆ ಕಿರಿಕ್ ಕೀರ್ತಿ ಎಂಬುದು ಒಂದು ಮುಖವಾಡವೇ? ಕನ್ನಡ ಹೋರಾಟ, ಪ್ರೀತಿ, ಕಣ್ಣೀರು, ಕೊನೆಗೆ ಸೌಜನ್ಯ ಪ್ರಕರಣದಂತಹ ಸೂಕ್ಷ್ಮ ವಿಷಯ ಕೂಡ ಇವೆಲ್ಲವೂ ಕೇವಲ ಪ್ರಚಾರಕ್ಕಾಗಿ ಆಡಿದ ಆಟಗಳೇ? ಜನರ ಭಾವನೆಗಳ ಜೊತೆ ಆಟವಾಡಿ ವಿವಾದಗಳಿಂದಲೇ ತಮ್ಮ ಬ್ರ್ಯಾಂಡ್ ಅನ್ನ ಕಟ್ಕೊಂಡು ಒಂದು ಚಳವಳಿಯನ್ನೇ ದಿಕ್ಕು ತಪ್ಪಿಸುವ ಮಟ್ಟಕ್ಕೆ ಇಳಿಯುವ ಈ ವ್ಯಕ್ತಿ ಇವರೇನಾ? ನಿರ್ಧಾರ ನಿಮ್ಮದು. ನೀವು ನೋಡುತ್ತಿರುವ ಕೀರ್ತಿ ಅಸಲಿ ಕೀರ್ತಿಯೇ ಅಥವಾ ಕ್ಯಾಮರಕ್ಕಾಗಿ ಸೃಷ್ಟಿಯಾದ ಒಂದು ಪಾತ್ರವೇ? ಸಮಾಜದ ಗಂಭೀರ ವಿಷಯಗಳನ್ನ ತಮ್ಮ ವೈಯಕ್ತಿಕ ಬೆಳವಣಿಗೆಗೆ ಬಳಸಿಕೊಳ್ಳೋದು ಎಷ್ಟು ಸರಿ? ನೀವೇ ಯೋಚನೆ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.